Welcome welcome back to my channel. So ನಾನು ಇವತ್ತು ಮಾರ್ನಿಂಗಿಂದಾನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಇಡ್ಲಿ ಮಾಡಿದ್ದೆ, ಜೊತೆಗೆ ಏನು ತೂತು ವಡೆ ಕೂಡ ಮಾಡಿದ್ದೆ. ಸೊ ಹಾಗಾಗಿ ಬೆಳಗ್ಗೆ ಇವತ್ತು ನಿಮ್ಮ ಜೊತೆ ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೇನೆ ನೋಡಿ. ಇಡ್ಲಿ ಜೊತೆಗೆ ಒಂಚೂರು ತೂತು ವಡೆ ಇದ್ದರೆ ತುಂಬ ಚೆನ್ನಾಗಿರ್ತೈತಿ ಅಂತ ಹೇಳಿ ಬೆಳಗ್ಗೆ ಬೆಳಗ್ಗೆನೇ ವಡೆ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಇಡ್ಲಿ ಗಿಡ್ಲಿದೆಲ್ಲ ಏನು ವಿಡಿಯೋ ತೊಗೊಳ್ಳಿಲ್ಲ, ವಡೆ ಮಾಡೋದು ಒಂದು ವಿಡಿಯೋ ತೊಗೊಳಕತ್ತೇನೆ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗಿದ್ದೆ, ಭಾಳ ಏನು ಮಾಡಿದ್ದಿಲ್ಲ, ಒಂದು ಮೂರು ನಾಲ್ಕು ಅಂದರೆ ಇರೋ ಇಬ್ಬರಿಗೆ ಏನು ಎರಡೆರಡು ಸಾಕು ಅಂಥೇಳಿ ಒಂದು ನಾಲ್ಕು ಅಂಥೇಳಿ ಮಾಡಿದ್ದೆ ಅಷ್ಟೆ. ಸೊ ಹಂಗಾಗಿ ಇಬ್ಬಿಬ್ಬರಿಗೆ ಒಂದು ಎರಡೆರಡು ಆದ್ರೆ ಅದ್ರಾಗ ರಾಜು ತಿನ್ನೋದನ್ನು ಕಡಿಮೆ. ಹಾಗಾಗಿ ಇನ್ನು ನಮ್ಮ ಅಣ್ಣನ ಮಗಳಿದ್ಲಲ್ಲ ಅಂಥೇಳಿ ಅಕ್ಕಿಗೆ ಎರಡು ನಂಗೆ ಎರಡು ಅವ್ರು ಒಂದು ಅಂತ ಹೇಳಿ ಮಾಡಿದ ಲೆಕ್ಕ ಹಾಕಿದ್ದೆ. ಬಟ್ ಅವ್ರು ತಿನ್ನಲಿಲ್ಲ, ಹಂಗೆ ಹೋದರು. ಅದಾದಮೇಲೆ ಹಾಗಾಗಿ ಇಬ್ರಿಗೆ ಎರಡೆರಡು ಆದವು. ಮತ್ತು ಇಡ್ಲಿ ವಡೆ ಚಟ್ನಿನೂ ಚಲೋ ಆಗಿತ್ತು. ಇಡ್ಲಿ ತಿಂದು ಹೋಗಿದ್ರು ರಾಜು, ತಿನ್ನೋದ ಕಡಿಮೆ, ನೀವು ನೋಡಿರ್ತೀಯಲ್ಲ ಎಲ್ಲ ವ್ಲಾಗ್ನ್ಯಾಗನು. ಸೊ ಹಂಗಾಗಿ ಅಷ್ಟ ಮಾಡ್ಕೊಂಡ್ವಿ. ಅದಾದಮೇಲೆ ಮೊನ್ನೆ ಶಿವರಾತ್ರಿಗೆ ಅಂತ ಹೇಳಿ ಕಲ್ಲಂಗಡಿ ಹಣ್ಣು ತಂದಿದ್ವಿ, ಅದು ಹಂಗೈತು. ಅದನ್ನ ಒಂದು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿದ್ವಿ ನೋಡ್ರಿ. ಹಣ್ಣು ರುಚಿ ಇಲ್ಲದ ಕಾರಣ ಅದನ್ನು ಒಂಚೂರು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಚಲೋ ಅಂತ ಅನಿಸ್ತತಿ ಅನ್ನೋ ಕಾರಣಕ್ಕೆ ಇಬ್ಬರಿಗೂ ಒಂದೊಂದು ಗ್ಲಾಸ್ ಜ್ಯೂಸ್ ಆತು. ಸೊ ಅದನ್ನ ಒಂಚೂರು ತಂಪು ಅನಿಸ್ತತಿ ಅಲ್ಲ, ಹಾಗಾಗಿ ಇನ್ನೊಂದು ಕಲ್ಲಂಗಡಿ ಹಣ್ಣು ತಿನ್ನೋ ಮುಂದೆ ಒಂದು ಸ್ವಲ್ಪ ಜಾಗ್ರತೆಯಿಂದ ತಿನ್ನಿರಿ. ಕೆಂಪು ಏನಾರು ಇತ್ತು ಅಂತ ಹೇಳಿದರೆ ಅದು ಆ್ಯಕ್ಚುಲಿ ಕೆಮಿಕಲ್ ಮಿಕ್ಸ್ ಇರ್ತೈತಿ. ಒಂದು ಸ್ವಲ್ಪ ಮನೆಗೆ ತಂದು ತಕ್ ತಂದ ತಕ್ಷಣ ಅದು ಕಟ್ ಮಾಡಿದ ಮೇಲೆ ಒಂದು ಟಿಶ್ಯೂ ಪೇಪರ್ ತೊಗೊಂಡು ಹಣ್ಣಿನ ಮೇಲೆ ಫುಲ್ ಎಲ್ಲ ಟಿಶ್ಯೂ ಪೇಪರಿಂದ ಒಂದು ಸಲ ಅಪ್ಲೈ ಮಾಡಿರಿ. ಅದು ಏನಾದರೂ ರೆಡ್ ಬಂತು ಅಂತ ಹೇಳಿದರೆ, ರೆಡ್ ಏನು ಬಂದಿಲ್ಲ ಅಂತ ಹೇಳಿದರೆ ಪ್ಯೂವರು, ಸೊ ತಿನ್ನಿರಿ. ಅದಾದಮೇಲೆ ಸಂಜೆಗೆ ಟ್ರೈನಲ್ಲೆಲ್ಲ ಸಿಗೋ ಚುಮುರಿ ಬೇಲ್ಪುರಿ ಅಂತ ಹೇಳ್ತಾರಲ್ಲ, ಅದನ್ನು ತಗೊಂಡ್ರಾಯ್ತು ಅಂಥೇಳಿ ನಾನೇ ಮ ತೊಗೊಂಡು ತಿಂತಾಯಿದ್ದೆ ಯಾವಾಗಲೂ. ಸೊ ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಮಾಡ್ಕೊಂಡೆ ನೋಡಿರಿ. ಸಂಜೆ ತಿಂದು ಟೀ ಕುಡಿದ್ರಾಯ್ತು ಅಂಥೇಳಿ. ಬಟ್ ಆ ಟೇಸ್ಟ್ ಏನು ಬರಲಿಲ್ಲ, ಒಂದು ಲೆಕ್ಕಕ್ಕೆ ಬಂತು, ಚೆನ್ನಾಗೇ ಆಗಿತ್ತು ರುಚಿ ಒಂಥರ. ಹಾಗಾಗಿ ಸಂಜೆಗೆ ಒಂಚೂರು ಮಂಡಕ್ಕಿ ಇದ್ವು, ನಮ್ಮವ್ವ ಮಂಡಕ್ಕಿ ಬೆಳ್ಳುಳ್ಳಿ ಮಂಡಕ್ಕಿ ಮಾಡಿ ಕಳಿಸಿದ್ಲು, ಅವು ಇದ್ವು. ಅವಕ್ಕೆ ಒಂಚೂರು ಕೊಬ್ಬರಿ, ಕ್ಯಾರೆಟ್ ಮತ್ತು ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿ ಒಂಚೂರು ಮಿಕ್ಚರು ಎಲ್ಲ ಹಾಕಿ ಏನೋ ಟ್ರೈನಲ್ಲಿ ಸಿಗೋ ಅಥವಾ ರೋಡ್ ಸೈಡ್ ಸಿಗೋ ಚುಮ್ಮರಿ ಅಂತ ಹೇಳ್ತಾರಲ್ಲ, ಆ ಥರ ಬೇಲ್ಪುರಿ. ಸೊ ಆ ಬೇಲ್ಪುರಿ ರೆಡಿ ಮಾಡ್ಕೊಂಡು ಚಾ ಜೊತೆ ತಿಂದ್ರಾತು ಅಂಥೇಳಿ ಚಾ ಜೊತೆ ತಿನ್ನೋಕು ಚಾಕ್ ಮಾಡಿದ್ವಿ ನೋಡ್ರಿ. ಸಾಯಂಕಾಲ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು, ಚಲೋ ಆಗಿತ್ತು ಭಾಳ. ಅಂದ್ರೆ ಒಂಥರ ಸೇಮ್ ಅದ ಟೇಸ್ಟ್ ಬಂದಿತ್ತು ಅಂತ ಅನ್ಕೊತೀನಿ. ಸೊ ಸಂಜೆಗೆ ಚಾಕಾತು. ಅದಾದಮೇಲೆ ಏನಾಯ್ತು, ಏನು ಚಹಾ ಕುಡಿದ್ವಿ, ಹಂಗೆ ಕುತ್ಕೊಂಡಿದ್ವಿ ಒಂಚೂರು ವಾಕ್ ಥರನೇ ಹೋಗೋಣ ಅಂತ ಹೇಳಿ. ಹಾಗೆ ನಮ್ಮನೆ ಹತ್ರ ಇರೋ ಒಂದು ವೈಟ್ ಫೀಲ್ಡಲ್ಲಿ ಬ್ರ್ಯಾಂಡ್ ಸೇಲ್ ಅಂತ ಹೇಳಿ ಒಂದು ಹೋಗ್ತಾಯಿತ್ತು. ಸೊ ಆ ಸೇಲ್ಗಾರ ಹೋಗಿ ಬಂದ್ರಾಯ್ತು ನೋಡೋಣ ಅಂದರೆ ರಾಜು ಶೂ ತೊಗೋಬೇಕು, ಶೂ ಇರಲಿಲ್ಲ ಅವ್ರಿಗೆ, ಫಾರ್ಮಲ್ಸು ಅನ್ನೋ ಕಾರಣಕ್ಕೆ ಹೋಗಿದ್ವಿ. ಸೊ ಬಟ್ ಶೂ ಏನು ಸಿಗಲಿಲ್ಲ.
ಹಾಗೆ ಒಂದು ರೌಂಡ್ ಫುಲ್ ಎಲ್ಲ ನೋಡ್ಕೊಂಡು ವಾಕ್ ಥರನೂ ಆಕತಿ ಅಂಥೇಳಿ ಒಂದು ರೌಂಡು ಹೋಗೋಣ ಅಂತೇಳಿ ಹೊಂಟೇವಿ ನೋಡಿರಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೋಡ್ರಿ, ಈಗ ನಾವು ಹೊಂಟೇವಿ. ಏನಂತ ಹೇಳಿದ್ರೆ, ಸೊ ನಡ್ಕಂತ ಹೋಗೋಣ ಅನ್ನೋ ಐಡಿಯಾ ಇತ್ತು, ಬಟ್ ಭಯಂಕರ ದೂರ ಆಕತಿ ಬೇಡ ಅಂತ ಹೇಳಿದ್ರೆ ರಾಜು. ಹಾಗಾಗಿ ಬೈಕ್ ತೊಗೊಂಡು ಹೊಂಟೇವಿ ನೋಡ್ರಿ. ಸೊ ಹಾಗಾಗಿ ಆ ಸೇಲ್ ಒಳಗೆ ಏನೇನೈತಿ ಏನಿಲ್ಲ, ಹೆಂಗೈತಿ ಸೇಲ್, ಎಷ್ಟು ಪರ್ಸೆಂಟೇಜ್ ಐತಿ ಏನು ಎಲ್ಲ ಹೇಳ್ತೀನಿ ಬರ್ರಿ. ಇದು ಎಲೆಕ್ಟ್ರಾನಿಕ್ ಸಿಟಿ ಒಳಗಿರೋ ಅಂದರೆ ಕೊನಪ್ನಗರ ಫೇಸ್ ಒನ್ನಲ್ಲಿ ವೈಟ್ ಫೆದರ್ ಅಂಥೇಳಿ ಒಂದು ಇದೆ. ಅಲ್ಲಿ ಬ್ರ್ಯಾಂಡ್ ನೋಡ್ರಿ, ಫ್ಯಾನ್ ಫ್ಯಾಷನ್ ಟೈಮ್ ಅಂಥೇಳಿ ಏಯ್ಟಿ ಪರ್ಸೆಂಟ್ ಆಫ್ ಅಂತೇಳಿ ಒಂದು ಸೇಲ್ ಹೋಗ್ತಾ ಇತ್ತು. ಬಟ್ ಚೆನ್ನಾಗೇ ಇತ್ತು. ಅದರಲ್ಲೂ ನಾನು ಮಾಮೂಲಿ <laughs> ಡ್ರೆಸ್ಸೇ ಹಾಕೊಂಡು ಹೋಗ್ಬಿಟ್ಟೆ. ಅಲ್ಲಿ ಚೆನ್ನಾಗಿರೋ ಡ್ರೆಸ್ ಗೀಸ್ ಹಾಕೊಂಡು ಹೋಗಿದ್ರೆ ಫೋಟೋ ಸೆಷನ್ ಚೆನ್ನಾಗೇ ಮಾಡ್ಕೋಬೋದಾಗಿತ್ತು, ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಏನೋ ವೈಟ್ ಫೆದರ್ ಅನ್ನೋ ಒಂದು ಅದೊಂದು ಅರಮನೆ ಥರನೇ ಕಾಣಿಸ್ತಾ ಇತ್ತು. ಒಂಥರ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನೈಟಲ್ಲಿ ಲೈಟ್ಸ್ ಎಲ್ಲ ಹಾಕಿದ್ರಲ್ಲ, ಒಂಥರ ಸಖತ್ ಅಟ್ರಾಕ್ಟಿವ್ ಆಗಿತ್ತು ಫೋಟೋ ಅಂದರೆ ಅದ್ರ ಮುಂದೆ ತೊಗೊಳಕ್ಕೆ. ಸೊ ಒಂದು ಸ್ವಲ್ಪ ಫೋಟೋನು ತೊಗೊಂಡ್ವಿ. ಸೊ ಫೋಟೋ ಗಿಟ ತೊಗೊಂಡು ಒಳಗಡೆ ಹೋದ್ವಿ. ಹೋದ ತಕ್ಷಣ ಒಳಗಡೆ ಚೆನ್ನಾಗಿತ್ತು ಎಲ್ಲ, ಬ್ರ್ಯಾಂಡೆಡ್ ಪ್ರತಿಯೊಂದು ಐಟಮ್ಸು ಎಲ್ಲ ಇದ್ವು. ಬಟ್ ಶೂ ನಮ್ಗೆ ಅಂದ್ಕೊಂಡಾಗ ಪಾಪ ಸಿಗಲಿಲ್ಲ ಅವ್ರಿಗೆ. ಇಷ್ಟ ಆಗಿದ್ದು ತಗೊಳ್ಳೋಣ ಅಂತ ಹೇಳಿದರೆ ಅದು ಸೈಜ್ ಸಿಗಲಿಲ್ಲ. ಸೊ ಹಾಗಾಗಿ ಹಾಗೆ ನೋಡ್ಕೊಂಡು ನಮ್ಗೆ ಯಾವಾಗ್ಲೂ ಹಾಗೆ ಆಗ್ತೈತೆ ಪಾಪ ರಾಜುಗೆ. ಒಂದು ಆ್ಯಕ್ಚುಲಿ ಒಂದು ಶೂ ತೊಗೋಬೇಕಂತ ಹೇಳಿದ್ರೆ ಆಗ್ತಾಯಿಲ್ಲ. ಈ ಮಿಡ್ಲ್ ಕ್ಲಾಸ್ನವ್ರ ಹಣೆ ಬರನೇ ಇಷ್ಟೇನೋ ಅಂತ ಅನ್ಸ್ಬಿಡ್ತೈತೆ ಒಂದೊಂದು ಸಲ. Adjustment adjustment adjustment. So ನೋಡಿರಿ ಎಷ್ಟು ಚಂದ ಕಾಣಕತ್ತಿತ್ತು ಅಂತ ಹೇಳಿದ್ರೆ ಈವ್ನಿಂಗ್ ಟೈಮು ಮಸ್ತ್ ಕಾಣಕುಂತಿತ್ತು ನೋಡ್ರಿ. ಸೊ ನಾವು ಕೂಡ ಒಳಗಡೆ ಹೋದ್ವಿ, ಚೆನ್ನಾಗಿತ್ತೆಲ್ಲ ಬ್ರ್ಯಾಂಡೆಡ್ ಆಗಿ. ಸೊ ಅದು ಆ್ಯಕ್ಚುಲಿ ತ್ರೀ ಡೇಸ್ ಮಾತ್ರ ಇದ್ದಿದ್ದು, ಈಗ ಹೋಗ್ತಾನೆ ಐತಿ ಆ ಪ್ಲೇಸಲ್ಲಿ ಈ ಪ್ಲೇಸಲ್ಲಿ ಅಂತ ಬೆಂಗಳೂರಲ್ಲಿ. ಸೊ ನಮಗೆ ನಾವಿದ್ದ ಪ್ಲೇಸಲ್ಲಿ ಒಂದು ತಾರೀಕಿಂದ ಮೂರು ತಾರೀಕು ಮೂರು ತಾರೀಕುವರೆಗೂ ಅಂತೇಳಿ ತ್ರೀ ಡೇಸ್ ಇತ್ತು. ಬಟ್ ನಾನು ಅವತ್ತೇ ಇದನ್ನ ಅಪ್ಲೋಡ್ ಮಾಡಬೇಕಿತ್ತು. ಬಟ್ ನನಗೆ ಸೊ ಬೇರೆ ಕೆಲಸ ಸ್ವಲ್ಪ ಬ್ಯುಸಿ ಇರೋ ಕಾರಣ ನನಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿರಿ. ಶೂ ಹತ್ರ ಹೋಗಿದ್ದಾರೆ ರಾಜು, ಬಟ್ ಪಾಪ ಅವರಿಗೆ ಇಷ್ಟ ಆಯಿತು. ಒಂದು ಆ್ಯಕ್ಚುಲಿ ಎರಡು ಒಂದೇ ಲೆಗ್ಗಿನವೇ ಇದ್ವಂತೆ, ಎರಡು ಒಂದೇ ಕಾಲಿಂದ ಇದ್ದಿದ್ದರಿಂದ. ಸೊ ಗೊತ್ತಲ್ಲ, ಫ್ಯಾಷನ್ ಅಂದರೆ ಈ ಬ್ರ್ಯಾಂಡೆಡ್ ಅಂತ ಹೇಳಿದರೆ ಹಿಂಗೆ ಆಗ್ಬಿಡ್ತೈತಿ. ಆಮೇಲೆ ಪಾಪ ಸಾಕ್ಸ್ ಇರಲಿಲ್ಲ, ಸಾಕ್ಸ್ ಒಂದಿಷ್ಟು ತೊಗೊಂಡ್ರು. ಮತ್ತು ಚೆನ್ನಾಗಿತ್ತು ಮಾತ್ರ, ತೊಗೋಬೋದಿತ್ತು ಏನಾದರೂ. ಬಟ್ ಯಾಕೋ ನನಗೇನೆ ಸುಮ್ಮನೆ ಈಗ ಸ್ವಲ್ಪ ಕಷ್ಟ, ಒಂದು ಸ್ವಲ್ಪ ದಿನ ಹೋಗಲಿ, ಈಗ ಏನಕ್ಕೂ ಏನು ಏನು ಯೂಸ್ ಇಲ್ಲ ಅಂತ ಹೇಳಿ ನಾನು ಹಾಗೆ ನೋಡಿದ್ದೆ ಅಷ್ಟೇ. ನನ್ನ ನಮಗೆ ಯೂಸ್ ಆಗೋಂಥವು ಏನು ನನಗೆ ಐತಿ ಅಂತ ಅಲ್ಲ ಅನ್ನಿಸ್ಲೇ ಇಲ್ಲ. ಸೊ ಹಂಗಾಗಿ ಸ್ಲಿಪ್ಪರ್ ಒಂದು ನೋಡಿದೆ, ಸಣ್ಣ ಮಕ್ಕಳದ್ದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಾಗೆ ಒಂದು ವಿಡಿಯೋ ಒಂದು ಎತ್ಕೊಂಡೆ ಅಷ್ಟೇ. ಆಮೇಲೆ ಈ ಬ್ಯಾಗ್ ಒಂದು ವಿಡಿಯೋ ಒಂದು ಮಾಡೋ ಲೆವೆಲಿಗೆ ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತೇಳಿ ಹಾಗೆ ಒಂದು ವಿಡಿಯೋ ತೊಗೊಂಡೆ ನೋಡಿರಿ.
ಒಟ್ಟಲ್ಲಿ ಈ ಥರ ಇತ್ತು ಒಂದು ಒನ್ ಡೇದ್ದು. ಆಮೇಲೆ ಸಂಜೆಗೆ ಒಂದು ಸ್ವಲ್ಪ ಹೊಟ್ಟೆ ಹಸಿವಾದಂಗೆ ಆಯ್ತು ಅಂಥೇಳಿ ರಾಜು ಮಂಡಕ್ಕಿ ತಿಂದಿರಲಿಲ್ಲಲ್ಲ, ಹಾಗಾಗಿ ಅವ್ರಿಗೆ ದಹಿಪುರಿ ಅಂದರೆ ಇಷ್ಟ. ಸೊ ಹಾಗಾಗಿ ದಹಿಪುರಿ ತಿನ್ಕೊಂಡು ಮನೆ ಕಡೆ ಹೋದ್ರಾಯ್ತು ಅಂಥೇಳಿ ಮನೆ ಕಡೆ ಹೋಗ್ಬೇಕಾದ್ರೆ ಒಂದು ಪ್ಲೇಟ್ ದಹಿಪುರಿ ತಿಂದ್ವಿ. ಸೊ ನಮ್ದು ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ನೋಡ್ರಿ. ಸೊ ನೈಟ್ಗೆ ಏನಾರು ಅಡುಗೆ ಮಾಡೋಣ ಅಂತ ಹೇಳಿ ಮುದ್ದೆ ಮಾಡಿದ್ರಾಯ್ತು ಅಂತ ಹೇಳಿ ಬೆಂಡೆಕಾಯಿ ಹುಳಿ ಮಾಡ್ಕೊತಾ ಇದ್ದೆ. ಬೆಂಡೆಕಾಯಿ ಹುಳಿಗೆ ಮುದ್ದೆ ಭಾಳ ಅಂದ್ರೆ ಭಾಳ ಚಲೋ ಆಕತ್ ನೋಡ್ರಿ. ಸೊ ಹಾಗಾಗಿ ನಾನು ಬೆಂಡೆಕಾಯಿ ಹುಳಿ ಮಾಡಿ ಮುದ್ದೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ಬೆಂಡೆಕಾಯಿ ಹುಳಿ ಮಾಡೋಕ್ಕೆ ನನಗೆ ಅಲ್ಲಿಗೆ ಹೋಗಿ ಬಂದಮೇಲೆ ನಿಮ್ಗೆ ಗೊತ್ತಿರ್ತೈತೆ, ಎಲ್ಲರೂ ಹೊರಗಡೆ ಹೋಗಿ ಬಂದ್ವಿ ಅಂತ ಹೇಳಿದ್ರೆ ಟೈಮ್ ಹ್ಯಾಂಗೆ ಹೋಗ್ತತಿ ಅಂತಲೇ ಹೇಳೋಕ್ಕಾಗಂಗಿಲ್ಲ. ಹಾಗಾಗಿ ಪಟ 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 ಬೆಂಡೆಕಾಯಿ ಎಲ್ಲ ಹುರ್ಕೊಂಡು ಆಮೇಲೆ ಹುಳಿ ಗಿಳಿ ಎಲ್ಲ ರೆಡಿ ಮಾಡ್ಕೊಂಡೆ. ಬಟ್ ಮುದ್ದೆ ಮಾಡೋ ಟೈಮಿಗೆ ಆಲ್ರೆಡಿ ಮೊಬೈಲ್ನು ಕೂಡ ಸ್ವಲ್ಪ ಚಾರ್ಜ್ ಕಡಿಮೆ ಆಗಿತ್ತು. ಹಾಗಾಗಿ ನಾನು ಮುದ್ದೆ ಮಾಡೋ ವಿಡಿಯೋ ಏನು ಎತ್ಕೊಳ್ಳೋಕ್ಕಾಗಿಲ್ಲ. ಜಸ್ಟ್ ಸಾಂಬಾರ್ದು ಒಂದು ನಿಮ್ಮ ಜೊತೆ ನಾನು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. I think ನಾನು ಬೆಂಡೆಕಾಯಿ ಹುಳಿ ಇದು ರೆಸಿಪಿನ ಶೇರ್ ಮಾಡಿಲ್ಲ ಅನಿಸುತ್ತೆ, ಏನು ಮಾಡಿದೇನೋ ಗೊತ್ತಿಲ್ಲ. ಒಟ್ಟಲ್ಲಿ ಒಂದಿಬ್ಬರು ಕೇಳಿದರು ಬೆಂಡೆಕಾಯಿ ಹುಳಿ ಮಾಡೋ ರೆಸಿಪಿ ತೋರಿಸ್ರಿ ಅಂಥೇಳಿ. ಒಂದು ಟೈಮ್ ಯಾವಾಗೋ ನಾನು ಬೆಂಡೆಕಾಯಿ ಹುಳಿ ಮಾಡ್ಕೊಂಡಿದ್ದೆ ಮುದ್ದೆ ಜೊತೆಗೆ ಅಂತ ಹೇಳಿದ್ದೆ. ಸೊ ಹಂಗಾಗಿ ಅದೊಂಚೂರು ರೆಸಿಪಿ ತೋರಿಸ್ರಿ, ಮುದ್ದೆಗೆ ಚಲೋ ಅಂತ ಅನಿಸ್ತತಿ ಅಂತ ಹೇಳಿದ್ರೆ, ಹಂಗಾಗಿ ಅವ್ರಿಗೋಸ್ಕರ ನಾನು ಈ ಬೆಂಡೆಕಾಯಿ ಹುಳಿನ ರೆಸಿಪಿ ತೋರಿಸ್ತಾ ಇದ್ದೀನಿ ನೋಡಿರಿ. ಸೊ ಫೈನಲಿ ಬೆಂಡೆಕಾಯಿ ಹುಳಿನೂ ರೆಡಿ ಆಯಿತು. ಇನ್ನೇನು ಮುದ್ದೆ ಒಂದು ಮಾಡ್ಕೋಬೇಕಾಗಿತ್ತು. ಸೊ ಆಮೇಲೆ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ನಿಧಾನಕ್ಕೇ ಹುಳಿ ಮಾಡ್ಕೊಂಡೆ ನೋಡ್ರಿ. ಹುಳಿ ಗಿಳಿ ಮಾಡಿಕೊಂಡು ಮುದ್ದೆ, ರಾಗಿ ಮುದ್ದಿನೂ ಮಾಡಿಕೊಂಡು ಹೊಟ್ಟೆ ತುಂಬ ಊಟ ಗೂಟ ಎಲ್ಲ ಮಾಡಿದ್ವಿ. ಸೊ ಇನ್ನೇನಪ್ಪ ಅಂತ ಹೇಳಿದರೆ ಹುಳಿ ಎಲ್ಲ ಆದಮೇಲೆ ಬೆಂಡೆಕಾಯಿ ನೀಟಾಗಿ ಹುರಿದಿಟ್ಕೊಂಡಿದ್ನಲ್ಲ, ಅದೊಂದು ಸ್ವಲ್ಪ ಕಪ್ಪು ಹತ್ತಂಗೆ ಅಷ್ಟು ಹುರಿಯಲ್ಲ ನಾನು. ಅದು ಅದ್ರೊಳಗಿನ ಜೆಲ್ ಹೋಗ್ಬಿಟ್ರೆ ಆ್ಯಕ್ಚುಲಿ ಆ ಜೆಲ್ ಒಂದು ಸ್ವಲ್ಪ ತಿನ್ನಬೇಕು ಅಂತ ಹೇಳ್ತಾರೆ, ಹಾಗಾಗಿ ಜಾಸ್ತಿ ಹುರಿಯಲ್ಲ ನಾನು, ಒಂದು ಲೆಕ್ಕಕ್ಕೆ ಹುರ್ಕೊಂಡೆ. ಇಷ್ಟು ಗಟ್ಟಿ ಬೇಕಂದರೆ ಗಟ್ಟಿ, ಇಲ್ಲಾಂದ್ರೆ ಒಂದು ಸ್ವಲ್ಪ ನೀರು ಗೀರು ಹಾಕಿ ನೀರಂಗು ಕೂಡ ಮುದ್ದೆ ಇದು ರೊಟ್ಟಿಗೆ ಅಂತ ಹೇಳಿದರೆ ಇಷ್ಟು ಗಟ್ಟಿ ಇದ್ದರೆ ಚಲೋ ಅಂತ ಅನಿಸ್ತೈತಿ. ಮುದ್ದಿಗೆ ಅಂತ ಹೇಳಿದರೆ ಒಂದು ಸ್ವಲ್ಪ ನೀರು ಹಾಕಿದರೆ ಚಲೋ ಅಂತ ಅನಿಸ್ತೈತಿ ನೋಡಿರಿ. ಹಾಗಾಗಿ ನೇ ನಾನು ನಮ್ಮೂರಲ್ಲಿ ನಿಮ್ಗೆ ಈಗ ಟಾ ಏನು ತಮ್ಲೈನ್ ನೋಡಿ ಗೊತ್ತಾಗಿರ್ತೈತಿ ಎಲ್ಲಿಗೆ ಊರಿಗೆ ಹೋದರು, ಯಾಕೆ ಊರಿಗೆ ಹೋದರು ಅಂಥೇಳಿ. ಸೊ ಊರಿಗೆ ಹೋಗೋದಿತ್ತು. ಸೊ ಹಾಗಾಗಿ ಮೆಹಂದಿ ಹಚ್ಚಿಸ್ಕೊಂಡೆ. ಅಣ್ಣನ ಮಗಳು ಅಲ್ಲೇ ಇದ್ಲಲ್ಲ ಅಂತ ಹೇಳಿ ಕರೆದು ಬಾರೋ ಒಂಚೂರು ಮೆಹಂದಿ ಹಚ್ಚು ಅಂತ ಹೇಳಿ ಸೊ ಆಕೆ ಜೊತೆ ಮೆಹಂದಿ ಹಚ್ಚಿಸ್ಕೊಂಡೆ. ಸೊ ಮೆಹಂದಿ ಎಲ್ಲ ಹಚ್ಚಿಸ್ಕೊಂಡು ನಾವೀಗ ಊರಿಗೆ ಬರ್ತಾಯಿದ್ದೀವಿ. ಯಾಕೆ ಊರಿಗೆ ಬರ್ತಾಯಿದ್ದೀವಿ ಏನು ಅಂತ ಹೇಳಿ ಸೊ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಅದು ನನಗೆ ಪೂರಾ ಅಪ್ಡೇಟ್ ನಾನು ನಿಮಗೆ ಕೊಡ್ತೀನಿ. ಮೊನ್ನೆ ಇನ್ನೂ ಹೋಗಿದ್ರು, ಮತ್ತೇನೋ ಇವ್ರು ಊರಿಗೆ ಹೋಗ್ತಾ ಇದ್ದಾರೆ ಅಂತ ಅನಿಸ್ತಿರ್ಬೋದು. ಬಟ್ ಇನ್ನೂ ಒಂದು ಕನ್ಫ್ಯೂಷನ್ ಇರ್ತೈತೆ, ಮೆಹಂದಿ ಗಿಹಂದಿ ಹಚ್ಚಿಸ್ಕೊಂಡು ಏನಕ್ಕೆ ಊರಿಗೆ ಹೋಗ್ತಿದ್ದಾರೆ ಇವರು ಅಂಥೇಳಿ. ಸೊ ನಿಮಗೆಲ್ಲ ಅಪ್ಡೇಟ್ನು ನಾನು ನೆಕ್ಸ್ಟ್ ಅಂದರೆ ನಾಳೆ ಈ ವ್ಲಾಗಲ್ಲಿ ನಿಮಗೆ ಫುಲ್ ಅಪ್ಡೇಟ್ ನಾನು ಕೊಡ್ತೀನಿ. ಸೊ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಾಚ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾಕೆ ಊರಿಗೆ ಬಂದೆ ಏನು ಅಂಥೇಳಿ ಅಪ್ಡೇಟ್ ಮಾಡ್ತೀನಿ, ಅಪ್ಲೋಡ್ ಕೂಡ ಮಾಡ್ತೀನಿ. ಸೊ ಫೈನಲಿ ಮೆಹಂದಿ ಹಿಂಗೆ ಬಂತು ನೋಡ್ರಿ. ಈಕಿ ಮೆಹಂದಿ ಭಾಳ ಚಂದ ಹಚ್ತಾಳೆ. ಸೊ ನಿಮಗೆ ಯಾರಿಗಾರು ಮೆಹಂದಿ ಹಚ್ಬೇಕಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನನ್ನ ಇನ್ಸ್ಟಾಗ್ರಾಮ್ I D ಐತಿ, ಸೊ ಅಲ್ಲಿ ಒಂದು ಡಿ ಎಮ್ ಕೂಡ ಮಾಡಿ. ಬೆಂಗಳೂರು ನಿಯರ್ ಯಾರಾದರೂ ಇದ್ದರೆ ಅಥವಾ ಬ್ಯಾಡಗಿ ನಿಯರ್ ಯಾರಾದರೂ ಇದ್ದರೆ ಅವಳು ನಿಮಗೆ ಮೆಹಂದಿ ಹಾಕ್ತಾಳೆ. ಸೊ ಕಡಿಮೆ ರೇಟಲ್ಲೇ ನಿಮಗೆ ಮೆಹಂದಿ ಹಾಕ್ಕೊಡ್ತಾಳೆ, ತುಂಬ ಚೆನ್ನಾಗಿ ಹಾಕ್ತಾಳೆ ಮೆಹಂದಿನ. ನೀವು ಯಾವ ಥರ ಮೆಹಂದಿ ಹೇಳ್ತೀರೋ ಆ ಥರ ಮೆಹಂದಿ ಹಾಕ್ಕೊಡ್ತಾಳೆ. ನಂಗೆ ಅರ್ಜೆಂಟಿಗೆ ಅಂದಿದ್ದಕ್ಕೆ ಸ್ವಲ್ಪ ಚಿಕ್ಕದಾಗೆ ಹಾಕಪ್ಪ ಅಂತ ಹೇಳಿದೆ, ಚಿಕ್ಕದಾಗೆ ಮೆಹಂದಿ ಹಾಕಿದ್ಲು. ಸೊ ಮೆಹಂದಿ ಗಿಂದಿ ಎಲ್ಲ ಹಾಕ್ಕೊಂಡು ಇನ್ನು ಊರಿಗೆ ಹೊರಡೋದು ಒಂದಿತ್ತು. ಬ್ಯಾಗಿಗೆಲ್ಲ ಬೆಳಗ್ಗೆನೇ ಪ್ಯಾಕ್ ಮಾಡ್ಕೊಂಡಿದ್ದೆ, ರೆಡಿಯಾಗಿನೂ ಕುತ್ಕೊಂಡಿದ್ದೆ. ಮೇ ಬಿ ಹಚ್ಕೊಳೋದು ಡೌಟ್ ಇತ್ತು, ಬಟ್ ಆಮೇಲೆ ಇಲ್ಲ ಅಕ್ಕ ಬರ್ತೀನಿ, ಮುಗಿಸ್ಕೊ ಬಂದೀನಿ ಬರ್ತೀನಿ ಅಂತ ಹೇಳಿ ಬಂದು ಮೆಹಂದಿ ಹಾಕಿದ್ಲು. ಒಂಥರ ಚೆನ್ನಾಗಿತ್ತು ಮೆಹಂದಿ ಎಲ್ಲ ಹಾಕ್ಸ್ಕೊಂಡು ಇನ್ನು ಹೊರಟ್ವಿ ನೋಡ್ರಿ. ಹೆಂಗಾಗೈತೆ ನನ್ನ ಮೆಹಂದಿ ಏನು ಅಂಥೇಳಿ ಕಮೆಂಟ್ ಮಾಡಿರಿ. ಸೊ ಈಗ ಹೊಂಟ್ವಿ ನೋಡ್ರಿ, ಆಟೋನೂ ಬಂತು. ಸೊ ಆಟೋದಲ್ಲಿ ಹೊರಟಿದ್ದೇವೆ. ನಿಮಗೆ ಗೊತ್ತೈತಿ ನಾನು ಆಟೋದಾಗ ಹೋಗೋ ಮುಂದೆ ಭಾಳ ಸುಸ್ತಾಗ್ತೀನಿ, ಹಾಗಾಗಿ ನಾನು ಪ್ರತಿ ಏನು ಮತ್ತೇನು ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. ಅದಾದಮೇಲೆ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ರೈಲ್ವೆ ಸ್ಟೇಷನ್ ಹೊರಗಡೆ ಹಲ್ದಿರಾಮ್ಸ್ ಅಂಥೇಳಿ ಒಂಥರ ಟ್ರೈನ್ ಮಾಡಲಲ್ಲೇ ಒಂದು ಹೋಟೆಲ್ ರೆಡಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ನಿಮಗೆ ಹಾಕಿದ್ದೆ ನಾನು ಬ್ಯಾಡಗಿಗೆ ಹೋಗಬೇಕಾದ್ರೆ, ಬಟ್ ಹೊರಗಡೆಯಿಂದ ಅಷ್ಟೇ ತೋರಿಸಿದ್ದೆ ನಿಮಗೆ. ಒಳಗಡೆಯಿಂದನೂ ಒಂದು ಸಲ ನಿಮಗೆ ಹೋಟೆಲ್ ಥರ ಮಾಡಿರೋ ಏನು ಸ್ಕೆಚ್ ಹೆಂಗಿದೆ, ಅದ್ರೊಳಗಡೆ ಯಾವ್ಯಾವ ಥರ ಇದೆ ಅಂತ ಒಂದು ಟೈಮ್ ಒಂದು ಸಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳೋಣ ಅಂಥೇಳಿ ಈಗ ಹಲ್ದಿರಾಮ್ಸ್ ಅಂತೇಳಿ ಮೆಜೆಸ್ಟಿಕ್ ಹೊರಗಡೆ ರೈಲ್ವೆ ಸ್ಟೇಷನ್ ಹೊರಗಡೆನೇ ಮಾಡಿದ್ದಾರೆ. ಸೊ ಹೆಂಗಿದೆ ಏನು ಅಂತ ಹೇಳಿ ನೋಡ್ಕೊಬರೋಣ ಬರ್ರಿ. ಒಂಥರ ಚೆನ್ನಾಗಿದೆ. ಬಟ್ ಏನಂತ ಹೇಳಿದ್ರೆ ನನಗೆ ಆಟೋದಲ್ಲಿ ಹೋಗಿದ್ಕೆ ಸುಸ್ತಂತ ಅನಿಸ್ತಿತ್ತು. ಅದರಲ್ಲಿ ಸಂಜೆನೇ ತಿಂದಿದ್ದು ನಾನು, ವಾಮಿಟ್ ಆಕತಿ ಅಂಥೇಳಿ ಏನು ಊಟ ಮಾಡಿರಲಿಲ್ಲಲ್ಲ, ಏನಾರು ಒಂದು ಜ್ಯೂಸಾರು ಕುಡಿಯೋಣ ಅಂತ ಹೇಳಿ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಹೋದ್ವಿ ನೋಡ್ರಿ. ಬಟ್ ಅಲ್ಲಿ ಜ್ಯೂಸ್ ಏನೂ ಇರಲಿಲ್ಲ, ಅಲ್ಲೆಲ್ಲ ಬರೀ ಸ್ನ್ಯಾಕ್ಸ್ ಥರ ದೋಸೆ ಆ ಥರ ಎಲ್ಲ ಇರ್ತೈತಿ. ನಿಮ್ಗೆ ನಿಮಗೆ ಜ್ಯೂಸ್ ಗ್ಯೂಸ್ ಅಂತ ಹೇಳಿದ್ರೆ ನೀವು ದಯವಿಟ್ಟು ಅಲ್ಲಿ ಹೋಗೋಕೆ ಹೋಗ್ಬೇಡ್ರಿ, ಸಿಗೋದೇ ಇಲ್ಲ ಅದು. ಸೊ ಅದಾದಮೇಲೆ ಏನಾದ್ರು ತಿಂತೀಯೇನಂತ ಕೇಳಿದೆ ರಾಜು. ಸೊ ಏನು ತಿನ್ನೋಕೆ ನನಗೆ ಮನಸ್ಸೇ ಇರಲಿಲ್ಲ, ಹಾಗಾಗಿ ಹೊರಗಡೆ ಬಂದು ಏನಾದ್ರು ಜ್ಯೂಸ್ ಕುಡಿದ್ರಾಯ್ತು ಅಂಥೇಳಿ ಸ್ವಲ್ಪ ಹೊತ್ತು ಕೂತ್ಕೊಂಡು ವಿಚಾರಿಸಿದ್ವಿ, ಜ್ಯೂಸ್ ಇಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಹಾಗೆ ವಿಡಿಯೋ ಮಾಡ್ಕೊತೀನಿ ಅಂತ ಹೇಳಿ ವಿಡಿಯೋ ಅಷ್ಟೇ ಮಾಡಿಕೊಂಡು ಸೊ ಹೊರಗಡೆ ಬಂದ್ವಿ ನೋಡ್ರಿ. ಹೊರಗಡೆ ಬಂದಮೇಲೆ ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಒಂಥರ ಟ್ರೈನ್ ಫೆಸಿಲಿಟಿ ಅಂದರೆ ಸ ಟ್ರೈನ್ ಥರನೇ ಅಂತ ಅನಿಸ್ತಾ ಇತ್ತು. ಸೊ ಅದಾದ ಅದಾದಮೇಲೆ ಮಸ್ಕ್ ಮಿಲನ್ ಇಲ್ಲೊಂದು ಜ್ಯೂಸ್ ಕುಡಿತಾ ಇದೆ ನೋಡ್ರಿ. ಒಂದು ಗ್ಲಾಸ್ ಕೊಟ್ಟಿದ್ದಾನೆ, ಅದಕ್ಕೆ ಎಪ್ಪತ್ತೈದು ರೂಪಾಯಿ ಹೇಳ್ಬಿಟ್ಟ ಕಳ್ಳ ನನ್ನ ಮಗ. ಅಯ್ಯಪ್ಪ, ಕುಡಿದ್ಮೇಲೆ ಗೊತ್ತಾಯ್ತು ಏನಕ್ಕಾರು ನನಗೆ ಹೊಟ್ಟೆ ಉರಿದೋಯ್ಬಿಡ್ತು ನನಗೆ, ಎಪ್ಪತ್ತೈದು ರೂಪಾಯಿ ಕೊಡಬೇಕಾ ಅಂತ ಹೇಳಿ. ಬಟ್ ಅನಿವಾರ್ಯ ಇತ್ತು, ನಾನು ಏನಾರು ಜ್ಯೂಸ್ ಥರ ಕುಡಿಲೇಬೇಕಿತ್ತು, ಅಷ್ಟು ನನಗೆ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಸ್ಟೇಷನ್ ಒಳಗಡೆ ಬಂದ್ವಿ ನೋಡ್ರಿ. ನಮ್ಮ ಟ್ರೈನ್ ಇನ್ನೂ ಬಂದಿರಲಿಲ್ಲ, ಅಲ್ಲೇ ವಂದೇ ಮಾತರಂ ಟ್ರೈನ್ ಇತ್ತು. ಇದರಲ್ಲೂ ಕೂಡ ಹೋಗ್ಬೇಕನ್ನೋ ಆಸೆ ಇದೆ, ಯಾವಾಗ ಈಡೇರುತ್ತೋ ನೋಡೋಣ. ಸೊ ಈಗ ಊರಿಗೆ ಹೊರಟಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you.